ಹೆಂಗಸರು ರಾತ್ರಿಯ ವೇಳೆ ಗಂಡನ ಜೊತೆ ನಾಚಿಕೆ ಪಡದೆ ಈ ಕೆಲಸಗಳನ್ನು ತಪ್ಪದೇ ಮಾಡಬೇಕು. ಈ ಕೆಲಸಗಳನ್ನು ಹೆಂಗಸರು ರಾತ್ರಿಯ ವೇಳೆ ನಾಚಿಕೆ ಇಲ್ಲದೆ ಮಾಡಬೇಕು. ಸ್ನೇಹಿತರೆ, ಹೆಣ್ಣು ಸಂಸಾರದ ಕಣ್ಣು ಅಂತಾರೆ, ಹೆಣ್ಣು ಮನೆಗೆ ಮಹಾಲಕ್ಷ್ಮಿ ಅಂತಾರೆ, ಹೆಣ್ಣು ನಂದಾದೀಪ ಅಂತ ಹಿರಿಯರು ಹೇಳುತ್ತಾರೆ. ಅಂತಹ ಹೆಂಗಸರು ತನ್ನ ಗಂಡನಿಗಾಗಿ ಈ ಕೆಲಸಗಳನ್ನು ಮಾಡುವಾಗ ಯಾವತ್ತೂ ಕೂಡ ನಾಚಿಕೆ ಪಡದೆ ಮಾಡಲೇಬೇಕು. ಹಾಗಾದರೆ ಅವು ಯಾವ ಕೆಲಸಗಳು, ಯಾವ ಕೆಲಸಗಳನ್ನು ಹೆಂಗಸರು ನಾಚಿಕೆ ಇಲ್ಲದೆ ಮಾಡಬೇಕು ಅಂತ ತಿಳಿಯೋಣ ಬನ್ನಿ. ಹೆಂಗಸರು ತನ್ನ ಗಂಡನ ಜೊತೆ ಶಾರೀರಿಕ ಸಂಬಂಧ ಮಾಡುವಾಗ ಯಾವತ್ತೂ ಕೂಡ ನಾಚಿಕೊಳ್ಳದೆ ಭಾಗಿಯಾಗಬೇಕು. ಹೌದು, ಅವರು ನಿಮ್ಮ ಗಂಡಸರು, ಅದರಲ್ಲಿ ಯಾಕೆ ನಾಚಿಕೆ? ನೀವು ಅವರ ಪತ್ನಿ, ಸುಖ ಪ್ರಾಪ್ತಿ ಕೂಡ ಪತ್ನಿಯ ಒಂದು ಕರ್ತವ್ಯ. ಪತಿ ಶಾರೀರಿಕ ಸಂಬಂಧದ ವಿಷಯದಲ್ಲಿ ಯಾವ ರೀತಿ ಆಸೆ ಪಡುತ್ತಾನೋ ಆ ರೀತಿಯಲ್ಲಿ ಹೆಂಗಸರು ಶಾರೀರಿಕ ಸಂಬಂಧ ಕ್ರಿಯೆಯಲ್ಲಿ ಭಾಗಿಯಾಗಬೇಕು. ಇದರಿಂದ ಗಂಡನಿಗೆ ಹೆಂಡತಿಯ ಮೇಲೆ ಇನ್ನಷ್ಟು ಪ್ರೀತಿ ಹೆಚ್ಚಾಗುತ್ತದೆ. ಗಂಡನಿಗೆ ಶಾರೀರಿಕ ಸಂಬಂಧ ಆಸಕ್ತಿ ಜಾಸ್ತಿ ಇದ್ದರೆ ಬೇಸರಿಸದೆ ಗಂಡನ ಇಚ್ಛೆಗೆ ಅನುಗುಣವಾಗಿ ಇರಬೇಕು. ಇಲ್ಲದಿದ್ದರೆ ಸಂಸಾರದಲ್ಲಿ ವಿರಸ ಉಂಟಾಗುತ್ತದೆ. ಹೆಂಗಸರಿಗೆ ಗಂಡಸರಿಗಿಂತ ಎರಡು ಪಟ್ಟು ಕಾಮದ ಆಸಕ್ತಿ ಇರುತ್ತದೆ. ಅದನ್ನು ಗಂಡನ ಬಳಿ ಹೇಳಿಕೊಳ್ಳುವುದಕ್ಕೆ ನಾಚಿಕೆ ಪಡುತ್ತಾರೆ. ನಿಮ್ಮೆಲ್ಲರಿಗೂ ಗೊತ್ತಿರುವ ಹಾಗೆ ಗಂಡಸರು ಯಾವುದೇ ವಿಷಯವನ್ನು ಮುಚ್ಚಿಟ್ಟುಕೊಳ್ಳುವುದಿಲ್ಲ. ಶಾರೀರಿಕ ಸಂಬಂಧ ವಿಷಯದಲ್ಲೂ ಕೂಡ ಅಷ್ಟೇ. ಅವರು ಡೈರೆಕ್ಟಾಗಿ ಪತ್ನಿ ಬಳಿ ತಮ್ಮ ಮನದಾಳದ ಮಾತು ಹಂಚಿಕೊಳ್ಳುತ್ತಾರೆ. ಕಾಮದಾಸೆ ಪ್ರತಿಯೊಬ್ಬರಿಗೂ ಇದ್ದೇ ಇರುತ್ತದೆ. ಕೆಲವರಿಗೆ ಜಾಸ್ತಿ ಇರುತ್ತದೆ, ಕೆಲವರಿಗೆ ಇರುವುದೇ ಇಲ್ಲ. ಪುರುಷರು ತಮ್ಮ ಪತ್ನಿಯಿಂದ ಸುಖ ಪಡೆಯಲು ವಿಫಲರಾದರೆ ಅವರು ಹೊರಗಿನ ಹೆಂಗಸರಿಗೆ ಕಣ್ಣು ಹಾಕಲು ಆರಂಭಿಸುತ್ತಾರೆ. ಕೆಲವೊಮ್ಮೆ ಹೆಂಗಸರು ಕೆಲಸದ ಒತ್ತಡ, ಮನೆಯ ಜವಾಬ್ದಾರಿ, ಮಕ್ಕಳ ಬಗ್ಗೆ ಕಾಳಜಿ, ಕುಟುಂಬ ಸದಸ್ಯರ ಕಿರಿಕಿರಿ ಇವೆಲ್ಲದರ ನಡುವೆ ಒದ್ದಾಡುತ್ತಿರುತ್ತಾರೆ. ಆದ್ದರಿಂದ ಗಂಡಸರು ಇದನ್ನು ಅರ್ಥ ಮಾಡಿಕೊಳ್ಳಬೇಕು. ತಮ್ಮ ಖುಷಿಯ ಬಗ್ಗೆ ಅಷ್ಟೇ ಅಲ್ಲ, ನಿಮ್ಮ ಹೆಂಗಸಿನ ನೆಮ್ಮದಿಯ ಬಗ್ಗೆ ಕೂಡ ಸ್ವಲ್ಪ ಕರುಣೆ ತೋರಿಸಬೇಕು. ಹೆಂಡತಿಯಾದವಳು ತನ್ನ ಗಂಡನ ಸುಖದಲ್ಲಿ ಮಾತ್ರ ಭಾಗಿಯಾಗದೆ ಅವನ ಕಷ್ಟದಲ್ಲೂ ಕೂಡ ಭಾಗಿಯಾಗಬೇಕು.